ನೀವು 2025ರಲ್ಲಿ ನ್ಯಾಚುರಲ್ ಆಗಿ ಪ್ರೆಗ್ನೆಂಟ್ ಆಗಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ? ಈಗಲೇ ತಯಾರಿ ಪ್ರಾರಂಭಿಸಿ. ನಮಸ್ಕಾರ, ನಾನು ಡಾಕ್ಟರ್ ಅನುಪಮಾ ಸಂತೋಷ್, ಆಯುರ್ವೇದಿಕ್ ಫರ್ಟಿಲಿಟಿ ಡಾಕ್ಟರ್. ಅಂದರೆ ದಂಪತಿಗಳಿಗೆ ಸಂತಾನ ಪ್ರಾಪ್ತಿ ಚಿಕಿತ್ಸೆ ಕೊಡುವ ಆಯುರ್ವೇದ ವೈದ್ಯೆ. ಬೆಂಗಳೂರಿನಲ್ಲಿರುವ ಶ್ರೇಷ್ಠ ಆಯುರ್ವೇದಿಕ್ ಸೆಂಟರ್ನಲ್ಲಿ 500ಕ್ಕೂ ಹೆಚ್ಚು ದಂಪತಿಗಳು ನ್ಯಾಚುರಲ್ ಆಗಿ ಪ್ರೆಗ್ನೆಂಟ್ ಆಗಿ ಆರೋಗ್ಯವಂತ ಮಕ್ಕಳನ್ನ ಪಡ್ಕೊಂಡಿದ್ದಾರೆ. ಆಯುರ್ವೇದವು ಗರ್ಭಧಾರಣೆಯ ಮುಂಚೆ ಪೂರ್ವ ತಯಾರಿ, ಪ್ರಿಪರೇಷನ್ ಬಗ್ಗೆ ಕಾಳಜಿ ಮಾಡಬೇಕು ಅಂತ ಒತ್ತಿ ಒತ್ತಿ ಹೇಳುತ್ತೆ. ಆದರೆ ಯಾಕೆ? ಮೊಟ್ಟೆ ಮತ್ತು ವೀರ್ಯದ ಗುಣಮಟ್ಟವನ್ನು ಉತ್ತಮ ಮಾಡೋಕೆ, ಅಂದರೆ ಎಗ್ ಅಂಡ್ ಸ್ಪರ್ಮ್ ಕ್ವಾಲಿಟಿನ ಹೆಚ್ಚು ಮಾಡೋಕೆ, ಗರ್ಭಪಾತಗಳು ಮತ್ತು ಗರ್ಭಾವಸ್ಥೆಯ ತೊಂದರೆಗಳು, ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಏನೂ ಪ್ರಾಬ್ಲಮ್ ಆಗದೇ ಇರೋ ಥರ ಅದನ್ನು ತಡೆಗಟ್ಟಲು, ಮತ್ತು ಆರೋಗ್ಯಕರ ಚೂಟಿಯಾಗಿರೋ ಮಗುವನ್ನು ಖಚಿತವಾಗಿ ಪಡ್ಕೊಳ್ಳೋದಕ್ಕೋಸ್ಕರ ಹೇಳುತ್ತೆ. ಇದನ್ನು ಪಡೆಯುವ ರಹಸ್ಯ ಏನು ಅಂದರೆ ಬೀಜ ಶುದ್ಧಿ. ಇದು 3 ತಿಂಗಳ ಆಯುರ್ವೇದ ಕಾರ್ಯಕ್ರಮ. ಇದರಲ್ಲಿ 10ರಿಂದ 15 ದಿನಗಳ ಪಂಚಕರ್ಮ, ನಿಮ್ಮ ಮೈಗುಣ ಮತ್ತು ತೂಕಕ್ಕೆ ಹೊಂದುವ ಆಹಾರ ಸಲಹೆ ಮತ್ತು ಸಂತಾನೋತ್ಪತ್ತಿ ಆರೋಗ್ಯವನ್ನು ಶುದ್ಧೀಕರಿಸಲು ಮತ್ತು ಬಲಪಡಿಸಲು ಗಿಡಮೂಲಿಕೆಗಳ ಔಷಧಿಗಳನ್ನ ಕೊಡ್ತೀವಿ. ಮಗು ಆಗೋದು ಎಷ್ಟು ಮುಖ್ಯನೋ ಆರೋಗ್ಯವಂತ ಮಗು ಆಗೋದು ಅದಕ್ಕಿಂತ ಹೆಚ್ಚು ಮುಖ್ಯ ಅಲ್ವಾ? 2025ನ್ನ ನಿಮ್ಮ ವರ್ಷಗಳನ್ನಾಗಿ ಮಾಡ್ಕೊಳ್ಳಿ. ಧನ್ಯವಾದ.